ಆ ಹುಡುಗ ಇಷ್ಟಿದ್ರೆ ಮಾಡಿರೋದ್ರಿಂದ ಒಳ್ಳೆ ಫಿಲಮ್ ಇದೆ, ಒಳ್ಳೆ ಅರ್ಥ ಆಗೋ ಥರ ಇದೆ. ಒಂದು ಫ್ಯಾಮಿಲಿ ಒಳ್ಳೆ ಇದು ಮಾಡ್ಬೋದು. ಆ ಥರ ಹುಡುಗರು ಇನ್ನೂ ಬೆಳಿಬೇಕು ಅಂತ.
ಒಂಥರ ಸ್ಟೋರಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್.
ಮೂವಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಸೆಕೆಂಡ್ ಹಾಫ್ ಚೆನ್ನಾಗಿತ್ತು. ಕ್ಯಾಸ್ಟಿಸಮ್ ಬಗ್ಗೆ ಎಲ್ಲ ಹೇಳಿರೋದು ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ, ತುಂಬಾ ಇಷ್ಟ ಆಯ್ತು.
ಇಷ್ಟೊಂದು ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೆ ಅಂತಲೇ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಮೂವಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ಅಷ್ಟೊಂದು ದಿಗ್ಗಜರ ಮುಂದೆ ಆ್ಯಕ್ಟಿಂಗ್ ಮಾಡಿರೋದು ನೋಡೋದಕ್ಕೇ ತುಂಬ ಖುಷಿ ಆಗುತ್ತೆ. ಸೊ
ತುಂಬಾ ಕಾಂಪ್ಲಿಮೆಂಟ್ಸ್ ಬರ್ತಾ ಇತ್ತು ಆಡಿಯನ್ಸ್ ಕಡೆಯಿಂದ, ಚಿಕ್ಕ ಹುಡುಗ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದಾನೆ ಅಂತ. ನಿಮ್ಗೆ ನಿಮ್ ಪೇರೆಂಟ್ಸ್ ಕಡೆಯಿಂದ ಮತ್ತೆ ಫ್ರೆಂಡ್ಸ್ ಕಡೆಯಿಂದ ಬಂದಂತ ಕಾಂಪ್ಲಿಮೆಂಟ್ ಹೆಂಗ್ ಅನಿಸ್ತು, ಏನ್ ಹೇಳಿದ್ರು?
ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವರು ಇಲ್ಲಿ ಬರೋದಕ್ಕೆ ಅಂತ ನೋಡಿದರು, ಆದರೆ ಅಲ್ಲಿ ಸ್ವಲ್ಪ ಇದರಿಂದ ಬರೋಕ್ಕಾಗಲಿಲ್ಲ ಅವ್ರಿಗೆ. ಎಲ್ಲರೂ ತುಂಬ ಖುಷಿಪಟ್ಟರು, ಚೆನ್ನಾಗಿ ಮಾಡಿದೀಯಾ, ಇನ್ನು ಮುಂದೆನೂ ಹಂಗೆ ಮಾಡು, ನಿನ್ನ ಫ್ಯೂಚರ್ ಚೆನ್ನಾಗಿರಲಿ ಅಂತ ಹೇಳಿದ್ರು. ಎಲ್ಲರೂ ಏನು ಫುಲ್ಲು ಕಣ್ಣಲ್ಲೆಲ್ಲ ನೀರು ಹಾಕೊಂಡು ಹೋದರು ನಾನು ಆ್ಯಕ್ಟಿಂಗ್ ಮಾಡಿರೋದು ನೋಡಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಸರ್.
ಡೈರೆಕ್ಟರ್ ಏನ್ ಹೇಳ್ತೀವಿ ಈ ಟೈಮಲ್ಲಿ ಏನಾದ್ರು ಹೇಳೋದಿದ್ರೆ?
ಹಾಂ ಸರ್, ಅಂದರೆ thank you sir, ಈ ಆಪರ್ಚುನಿಟಿ ನಂಗೆ ಕೊಟ್ಟಿದ್ದಕ್ಕೆ thank you ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಇನ್ನು ಸಿನಿಮಾ ನೋಡದೇ ಇರುವಂತ ಆಡಿಯನ್ಸ್ಗೆ ಈ ಸಿನಿಮಾ ಏನೆಲ್ಲ ಕೊಡುತ್ತೆ ಅಂತ ಹೇಳೋದಾದ್ರೆ?
ಹಾಂ, ಈ ಮೂವಿ ಟೋಟಲ್ ಆಗಿ ಅಂದರೆ ಒಂದು ಫ್ರೆಂಡ್ಶಿಪ್ಪು ಮತ್ತು ಈ ಅಕ್ಕ, ಅಮ್ಮ, ಮಕ್ಕಳ ಸಂಬಂಧನ ತಿಳಿಸುತ್ತೆ. ಕ್ಯಾಸ್ಟಿಸಮ್ ಬಗ್ಗೆ ಹೇಳಿದೆ. ಸೊ ಎಲ್ಲರೂ ಬಂದು ಮೂವಿನ ನೋಡಿ ಗೆಲ್ಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವ್ದಾದ್ರು ಹೊಸ ಆಫರ್ಸ್ ಏನಾದರೂ ನಿಮಗೆ ಬಂದಿರೋ ಥರ?
ಹಾಂ, ಈಗ ಬಂದಿದೆ. ಅದು ಒಲ್ವಾರ ಅಂತ ಮೂವಿ. ಅದು ಇನ್ನೂ ಶೂಟಿಂಗ್ ಮುಗ್ದಿದೆ, ಅದು ಇನ್ನೂ ಬಿಡಬೇಕಷ್ಟೇ ಮೂವಿನ ಅಷ್ಟೇ. Thank you sir.
ನನಗೆ ಮೋರ್ ದೆನ್ ಎಕ್ಸ್ಪೆಕ್ಟೆಡ್ ರಿವ್ಯೂಸು ನನಗೆ ಒಂಥರ ಇತ್ತು. ಈ ಥರ ಸಬ್ಜೆಕ್ಟ್ಗಳು ಕಷ್ಟ, ಕಮರ್ಷಿಯಲ್ ಫಿಲ್ಮ್ಸ್ ಮುಂದೆ ಈ ಥರ ನಿಂತ್ಕೊಳ್ಳೋದು. ಬಟ್ then ನಾವು ಶೂಟ್ ಮಾಡ್ಬೇಕಾದ್ರೆ ಇದನ್ನ ಒಂಥರ ಫೀಚರ್ ಫಿಲ್ಮ್ ಪ್ರಾಪರ್ ಕಮರ್ಷಿಯಲ್ ಥರನೇ ಮಾಡಿದ್ವಿ. ಇದು ಅವಾರ್ಡ್ ಫಿಲ್ಮ್ ಅಂತ ಸ್ಲೋ ಪೇಸ್, ಒಂಥರ ಎಂಟರ್ಟೈನ್ಮೆಂಟ್ ಇರಲ್ಲ ಅಂತಲ್ಲ, ಇದು ವೆರಿ ಎಂಟರ್ಟೈನಿಂಗ್. ತುಂಬಾನೇ ಜನ ಎಂಜಾಯ್ ಮಾಡ್ತಾರೆ. ನೀವೇ ನೋಡ್ತೀರಿ ರೆಸ್ಪಾನ್ಸ್, ಒಂದು ನೆಗೆಟಿವ್ ಇಲ್ಲ. ಆ್ಯಂಡ್ ಈವನ್ ಪೇಪರ್ ರಿವ್ಯೂಸ್, ದೊಡ್ಡ ದೊಡ್ಡ ಪೇಪರ್ಗಳು, ಡೆಕ್ಕನ್ ಹೆರಾಲ್ಡ್ ಆಗಲಿ, ಟೈಮ್ಸ್ ಆಗಲಿ, given 3.5, 4 stars ಈ ಥರದ ಸಬ್ಜೆಕ್ಟ್ಗಳಿಗೆ. ಆ್ಯಂಡ್ ನಾವು ಅನ್ಕೊಂಡಿದ್ದೆ, ನಾನು ಹೇಳ್ದಂಗೆ ಸ್ಲೋ ಸ್ಟಾರ್ಟ್ ಇರುತ್ತೆ ಅಂತ. ಥರ್ಡ್ ಡೇ ಆಗ್ಲೇ ಹೌಸ್ಫುಲ್ ಆಗ್ತಾ ಇದೆ, ಜನ ಬರ್ತಿದ್ದಾರೆ, ರೆಸ್ಪಾಂಡ್ ಮಾಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಸಿನಿಮಾ ಮಾಡೋದು ಜನಕ್ಕೋಸ್ಕರ ಒಂದು ಎಕ್ಸ್ಪೆರಿಮೆಂಟ್ ಇದು. ಎಲ್ಲ ಆಫ್ ಬೀಟ್ಸ್ ಲೈಕ್ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ನಿಮಗೆ ಗೊತ್ತು ಹೇಗೆ ಬರ್ತಿದೆ ಅಂತ. ಇದು ಒಂಥರ ಒಂದು ಕಾಂಟೆಂಟ್, ಒಳ್ಳೆ ಕತೆ ಇಟ್ಕೊಂಡು ಮಾಡಿರೋ ಸಬ್ಜೆಕ್ಟು. ಜನಕ್ಕೆ ಇದು ಒಂಥರ ಹೊಸ ಥರ ಇದೆ. ಸೊ ಎಲ್ಲ ಬರ್ತಿದ್ದಾರೆ. I think ಪಿಕ್ ಆಗ್ತಿದೆ. Second week I think it will be very good for us.
Yes, audience ಇಂದ ಬಂದಂತ ನಿಮಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು ಅಂತ, ಅಂದ್ರೆ ಜನರಲ್ ಆಡಿಯನ್ಸ್ ಕಡೆಯಿಂದ ಬಂದಂತ ಬೆಸ್ಟ್ ಕಾಂಪ್ಲಿಮೆಂಟ್?
ಜನರಲ್ ಆಡಿಯನ್ಸ್ ಒಬ್ಬರಂತೂ ನನಗೆ ಒಂದು ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ. ಒಂದು 20 ನಿಮಿಷದ. ನಾನು ಇದರಲ್ಲಿ ಒಂದೊಂದು ನಾನು ಡೈಲಾಗ್ಸ್ ಬರ್ದಿರೋದ್ರಿಂದ ಒಳ ಅರ್ಥಗಳನ್ನ ಅವರು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ, ಏನು ಬರ್ದಿದ್ದೀರಾ, ಯಾವ ರೀತಿ ಏನು ಅರ್ಥದಲ್ಲಿ ಬರ್ದಿದ್ದೀರಾ ಅನ್ನೋದನ್ನ ಒಂದು 20 ನಿಮಿಷದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು.
ನಾನು ಆಸ್ ಎ ಡೈರೆಕ್ಟರ್ ಒಂದು ಏನೋ ಒಂದು ಬರವಣಿಗೆ ಅಂದ್ರೆ ಬರಿಬೇಕಾರೆ ನಮ್ಗಿರತ್ತೆ ಇದು ಕನ್ವೆ ಆಗ್ಬೇಕು ಅನ್ನೋದು. ಅವ್ರು ಅಷ್ಟು ಡೀಟೇಲ್ ಆಗಿ ನಾವು ಅನ್ಕೊಂಡಿರೋದು ಹೇಳ್ತಾರಲ್ಲ, ಅದೇ ಖುಷಿ ನಮ್ಗೆ. ಜನಕ್ಕೆ ಕನ್ವೆ ಆಗ್ತಿದೆ ನಾವು ಅನ್ಕೊಂಡಿರೋ ಮೆಸೇಜ್ ಆಗಲಿ, ಕತೆ ಆಗಲಿ. That is ಏನೋ ನಮ್ಗೆ ಭಾಳನೇ ಸಂತೋಷ ಆಗ್ತಿದೆ ಅದು.
ಬಿಗ್ ಸ್ಕ್ರೀನ್ ಅಲ್ಲಿ ಆಡಿಯನ್ಸ್ ಜೊತೆ ನೋಡೋದು ಎಕ್ಸ್ಪೀರಿಯನ್ಸ್ ಹೆಂಗ್ ಅನ್ಸ್ತು? ಅಂದ್ರೆ ನಿಮ್ಮ ಸಿನಿಮಾನ ನಾರ್ಮಲ್ ಮಾನಿಟರ್ ನೋಡಿರ್ತೀರ, ಬಿಗ್ ಸ್ಕ್ರೀನ್ ಅಲ್ಲಿ ಬಂದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು ನಿಮ್ಮ ಹೆಸರು ಬಂದಾಗ?
ನಮ್ಗೇನಾಗುತ್ತೆ ಅಂದ್ರೆ ಥಿಯೇಟರ್ ಕೂತಾಗ ಜನ ಒಂದೊಂದು ಡೈಲಾಗ್ ನಗ್ತಾರಲ್ಲ, ಅದು ಒಂಥರ ಅದನ್ನ ಫೀಲಿಂಗ್ನ ನೀವು ಎಲ್ಲೂ ಸಿಗಲ್ಲ ಅದು. ಆ ಖುಷಿ ಇದೆಯಲ್ಲ, ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅದು. ಜನ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಿದ್ದಾರೆ, ನಗ್ತಿದ್ದಾರೆ. ಆ ಎಮೋಷನ್ಸ್ ಕೊನೆಯಲ್ಲಿ ನಾನು ನೋಡಿದೆ ಎಷ್ಟೊಂದು ಜನ ಕಣ್ಣಲ್ಲಿ ನೀರು ಹಾಕ್ತಿದ್ರು ಎಂಡಲ್ಲಿ. I think that is the biggest, I think ಎಲ್ಲ ಎನಿ
ಚೆನ್ನಾಗಿ ಅನಿಸ್ತು. ಮತ್ತೆ ವೇದಿಕ್ ಅಣ್ಣನ ಜೊತೆ ಫೋಟೋ ತೆಗೆಸ್ಕೊಂಡಿರೋದು ನಂಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಇನ್ನೊಂದ್ಸತಿ ಆಕ್ಟಿಂಗಿಗೆ ಆಪರ್ಚುನಿಟಿ ಸಿಕ್ಕಿದಾಗ ನಾನೇ ಮತ್ತೆ ಮಾಡಬೇಕು ಅನಿಸ್ತಾ ಇದೆ. Thank you.
ಇದನ್ನು ಭಾಳ ಮನಮುಟ್ಟುವ ಹಾಗೆ ಮಾಡ್ಬೋದಾಗಿತ್ತು. ಬಹುಶಃ ಇಂಡಿಯನ್ ಆಡಿಯನ್ಸ್ಗೆ ಈ ರೀತಿ ಮಾಡಿದರೆ ಮಾತ್ರ ತಲುಪುತ್ತಾ ಏನೋ. ಬಟ್ ಆ ಇಮೋಷನಲ್ ಡ್ರಾಮಾ ಸ್ವಲ್ಪ ಕಡಿಮೆ ಮಾಡ್ಬೋದಾಗಿತ್ತು. ಬಟ್ ಭಾಳ ಒಳ್ಳೆ ಮೂವಿ, ತುಂಬ ಇಷ್ಟ ಆಯಿತು.
ಒಳ್ಳೆ ಪ್ರಯತ್ನ, ಬಹಳ ಖುಷಿ ಆಯ್ತು. ಆ ದೃಷ್ಟಿಯಿಂದ ಕೂಡ ನಾವು ಬಹಳ ಹಿಂದಿನ ಕಾಲದಲ್ಲೇ ಇದ್ದಂಗೆ ಇದ್ದೀವಿ ಅಂತ ಅನ್ಸೋದು. ಸೊ ಹಾಗಾಗಿ ಈ ಥರ ಮನಮುಟ್ಟುವ ಹಾಗೆ ಮಾಡಬೇಕಂದ್ರೆ ಬಹುಶಃ ಈ ಮಾಧ್ಯಮ ಬಹಳ ಅಗತ್ಯ. ಅದನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ.
ಇನ್ನೊಂದು ವಿಷಯ ಏನಂದರೆ ಕನ್ನಡದಲ್ಲಿ ಸಬ್ ಟೈಟ್ಲ್ ಹಾಕಬೇಕು. ಎಷ್ಟೋ ಜನರಿಗೆ ಕನ್ನಡ ಅರ್ಥ ಇದೆ, ಇಂಗ್ಲೀಷ್ ಅರ್ಥ ಆಗಲ್ಲ. ಇದು ಹಳ್ಳಿ ಜನರನ್ನ ತಲುಪಬೇಕು. ಹಾಗೆ ಕನ್ನಡ ಸಬ್ ಟೈಟಲ್ ತುಂಬ ಇಂಪಾರ್ಟೆಂಟ್.
ಎಲ್ರಿಗೂ ಇಂಗ್ಲೀಷ್ ಅರ್ಥ ಆಗಲ್ಲ, ಯಾಕೆಂದ್ರೆ ತುಂಬ ಇಂಗ್ಲೀಷ್ ಬರ್ದಿದ್ದವರು ಈ ಮೂವಿಗೆ ಬಂದಿದ್ದು ನೋಡಿದೆ ನಾನು. ಹಾಗಾಗಿ ಏನು ಗೊತ್ತಾ, ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ಕನ್ನಡದಲ್ಲಿ ಅಟ್ಲೀಸ್ಟ್ ಸಬ್ ಟೈಟಲ್ ಬೇಕಿತ್ತು.
Nice movie sir.
Nice movie.
Movie ತುಂಬ ಚೆನ್ನಾಗಿದೆ. ಕನ್ನಡ ಪ್ರೇಕ್ಷಕರೆಲ್ಲ ಬಂದು ಇಂಥ ಮೂವಿಗಳನ್ನ ಸಪೋರ್ಟ್ ಮಾಡಬೇಕು. ತುಂಬ ಚೆನ್ನಾಗಿದೆ. ಸೊ ಎಲ್ಲೂ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿಲ್ಲ, but somehow this movie should be an hit. ಅಷ್ಟೇ ನಾವು ಬೇಡ್ಕೊಳೋದು. ತುಂಬ ಚೆನ್ನಾಗಿದೆ.
ಏನು ವೈಲೆನ್ಸ್ ಇಲ್ದೇನೆ ಒಂದು ಕ್ಲಾರಿಟಿಯಿಂದ ಕೊಟ್ಟಿರೋದು. ಆ ಮೆಸೇಜ್ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಎಲ್ಲರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಹುಡುಗನ ಎಕ್ಸ್ಪ್ರೆಷನ್ಸ್ ತುಂಬ ಚೆನ್ನಾಗಿದೆ. ಅವ್ನು ಈ ವಯಸ್ಸಿನಲ್ಲಿ ತನ್ನ ಮೊದಲನೇ ಚಿತ್ರದಲ್ಲಿ ಈ ಥರ ಒಂದು ಎಕ್ಸ್ಪ್ರೆಷನ್ ತಂದಿರೋದು it's good that even without any background experience a boy can perform ಅನ್ನೋದಕ್ಕೆ this a fantastic experience.
Super ಆಗಿದೆ ಫಿಲಮ್. ಕ್ಯಾಮ್ರಾ ವರ್ಕು, ಸ್ಟೋರಿ, ಹುಡುಗನ ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿದೆ.
ಹೆಂಗನ್ಸ್ತು ಮೂವಿ?
ತುಂಬ ಚೆನ್ನಾಗಿದೆ ಸರ್, ಸೂಪರ್. ಅಷ್ಟು ಚಿಕ್ಕ ಹುಡುಗ ತುಂಬ ಸೂಪರ್ ಆಗಿದೆ, ನೋಡೋಕೆ ತುಂಬ ಇಷ್ಟ, ಇಂಟ್ರೆಸ್ಟ್ ಆಗಿದೆ.
ಒಂದು ಸಿಚುವೇಶನ್ ಎಲ್ಲ ಹೇಳ್ಕೊಟ್ಟಿದ್ದಾನೆ. ಒಳ್ಳೆ ಸೂಪರ್ ಸೂಪರ್ ಸೂಪರ್. ಎರಡು ಇಷ್ಟ, ಎರಡು ಇಷ್ಟ.
ಪ್ಲೇಸು Wonderful sir.
Shooting
ಭಾರಿ ಚೆನ್ನಾಗಿದೆ.
ಸ್ಟೋರಿ ಇಷ್ಟ ಆಯಿತು, ಅವನ ಸ್ಟೈಲಿನೂ ಇಷ್ಟ ಆಯಿತು.
ಮಗ ಆದ್ರೆ ಚಿಂತೆ ಇಲ್ಲ, ಚೆನ್ನಾಗಿ ಮಾಡ್ಯಾನ, ಇಷ್ಟ ಆಗಿ.
Kept you gripping throughout the movie. So that itself is a litmus test. Wonderful movie. Enjoyed the experience. Great movie.
Beginning to the end, I enjoyed every bit of it. The cinematography, the acting of little Vedic, the acting of the American actor also. Everything was good. And I generally don't like Bollywood and all those movies. But this movie I saw from the beginning to the end and enjoyed every bit of it.
Movie ತುಂಬ ಚೆನ್ನಾಗಿ ಬಂದಿದೆ. ಇವನ್ ಅವರ ಕೆಲವೊಂದು ಶೂಟಿಂಗ್ಗಳಲ್ಲಿ ಮತ್ತು ಕೆಲವೊಂದು ಇಂಟ್ರಾಕ್ಷನಲ್ಲಿ ಇವನ್ ನಮ್ಮ ಮಗುನೂ ಕೂಡ ಅದರಲ್ಲಿ ಇದ್ದಾನೆ. So it was like much awaited movie for us.
ಇವಾಗ ಮಕ್ಕಳಿಗೆ ತುಂಬಾ ಒಂಥರ ಚೆನ್ನಾಗಿದೆ ಮೂವಿ. ಯಾರು ನೋಡಿಲ್ಲ, ನೀವು ಖಂಡಿತ ಬಂದು ಮೂವಿ ನೋಡಬೇಕು. ತುಂಬಾ ಚೆನ್ನಾಗಿದೆ ಮೂವಿ.